ಭಕ್ತರ ಸೋಗಿನಲ್ಲಿ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನಕ್ಕೆ ಬಂದ ಭಕ್ತರ ಪರ್ಸ್ ಎಗರಿಸುವ ಮಹಿಳೆಯರ ತಂಡವೊಂದು ದೇವಸ್ಥಾನದಲ್ಲಿ ಪರ್ಸ್ ಎಗರಿಸುತ್ತಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಗೋಕರ್ಣದ ಮಹಾಗಣಪತಿ ದೇವಸ್ಥಾನದಲ್ಲಿ ನಡೆದಿದೆ. ಈ ಹಿಂದೆ ಸಹ ಭಕ್ತರ ಪರ್ಸ್ ಎಗರಿಸಿ ಹೋಗಿದ್ದ ಮಹಿಳೆಯರಿಂದ ಭಕ್ತರು ಪಚೀತಿ ಪಡುವಂತಾಗಿತ್ತು. ಇದೀಗ ಪರ್ಸ್ ಕಳ್ಳತನ ಮಾಡುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಘಟನೆ ಸಂಬಂಧ ಗೋಕರ್ಣ ಠಾಣೆ ಪೊಲೀಸರಿಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ದೂರು ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತದ ಸಂಖ್ಯೆ ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆಯ ಕುರಿತು ಜಾಗೃತಿ ಮೂಡಿಸುವ ವಿಶೇಷ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್, ಶಿರಸಿ ಉಪವಿಭಾಗ, ಆರ್ಟಿಒ ಇಲಾಖೆ, ಭಾರತೀಯ ವೈದ್ಯಕೀಯ ಸಂಘ, Rotary club, Inner Wheel club ಸಹಯೋಗದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಸಾರ್ವಜನಿಕ ಜಾಗೃತಿ ಅಭಿಯಾನದಲ್ಲಿ ಡಾಕ್ಟರ್ ದಿನೇಶ್ ಹೆಗಡೆ ಪಿಪಿಟಿ ಮೂಲಕ ಮಾಹಿತಿ ನೀಡಿದರು. ಅತಿ ವೇಗದ ಚಾಲನೆಯಿಂದ ರಸ್ತೆ ಅಪಘಾತ ಸಂಭವಿಸಿ ಸಾವು ಉಂಟಾಗುತ್ತಿದೆ. ಇದರಲ್ಲಿ ಯುವಕರು ಬಲಿಯಾಗುತ್ತಿರುವುದು ವಿಷಾದನೀಯ. ಸಾಕಷ್ಟು ಅಪಘಾತದಲ್ಲಿ ತಲೆಗೆ ಪೆಟ್ಟು ಬಿದ್ದು ಸಾವನ್ನಪ್ಪುತ್ತಿರುವ ಸಂಖ್ಯೆ ಹೆಚ್ಚಾಗುತ್ತಿದೆ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಹಿಂಬದಿಯ ಸವಾರರು ಹೆಲ್ಮೆಟ್ ಧರಿಸಬೇಕು. 2ರಿಂದ 5 ವರ್ಷಕ್ಕೆ ಹೆಲ್ಮೆಟ್ ಬದಲಾಯಿಸಬೇಕು ಎಂದರು. ಕಾರಿನಲ್ಲಿ ಪ್ರಯಾಣಿಸುವವರು ಸೀಟ್ ಬೆಲ್ಟ್ ಹಾಕಬೇಕು. ಇದರಿಂದ ಪ್ರೊಟೆಕ್ಟಿವ್ ಏರ್ ಬ್ಯಾಗ್ ಓಪನ್ ಆಗಲಿದೆ. ರಸ್ತೆಯಲ್ಲಿ ಅಳವಡಿಸಿದ ಸೂಚನಾ ಫಲಕಗಳನ್ನು ಗಮನಿಸಿ ವಾಹನ ಚಲಾಯಿಸಬೇಕು ಎಂದು ರಸ್ತೆ ಸುರಕ್ಷತೆಯ ಕುರಿತು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಮತ್ತು ಮಾರಿಕಾಂಬಾ ಲೈಫ್ ಗಾರ್ಡ್ ಸಿಬ್ಬಂದಿಗಳಿಗೆ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ವಿತರಿಸಲಾಯಿತು. ಸಂಚಾರ ನಿಯಮಗಳ ಕಾನೂನಿನ ಕುರಿತು ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ತಿಳುವಳಿಕೆ ನೀಡಿದರು. ರಸ್ತೆ ಸುರಕ್ಷತೆಯ ಕುರಿತು ಮಾರುಕಟ್ಟೆ ಠಾಣೆಯ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ ಪ್ರತಿಜ್ಞಾವಿಧಿ ಬೋಧಿಸಿದರು. ಸಾಧಾರಣ ಹಾಗೂ ಗುಣಮಟ್ಟದ ಹೆಲ್ಮೆಟ್ ಕುರಿತು ಪೊಲೀಸರು ಮಾಹಿತಿ ನೀಡಿದರು. ಶಿರಸಿ ಡಿಎಸ್ಪಿ ಕೆಎಲ್ ಗಣೇಶ್ ಉದ್ಘಾಟಿಸಿ ರಸ್ತೆ ಸುರಕ್ಷತೆಯ ಕುರಿತು ಮಾತನಾಡಿದರು.
ಸಿಪಿಐ ರಾಮಚಂದ್ರ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಆರ್ಟಿಒ ಇನ್ಸ್ಪೆಕ್ಟರ್ ಶಂಕರ್ ಕುಲಕರ್ಣಿ, ಐಎಂಎ ಅಧ್ಯಕ್ಷ ಡಾಕ್ಟರ್ ಮಧುಕೇಶ್ವರ್ ಜೀವಿ, ರೋಟರಿ ಕ್ಲಬ್ ಅಧ್ಯಕ್ಷ ಶ್ರೀಧರ್ ಹೆಗಡೆ, ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷೆ ಪುಷ್ಪಲತಾ ಭಟ್, ಡಾಕ್ಟರ್ ಮಮತಾ ಹೆಗಡೆ ಉಪಸ್ಥಿತರಿದ್ದರು. ಪೊಲೀಸ್ ಸಿಬ್ಬಂದಿ ರಮೇಶ್ ಮುಚಂಡಿ ನಿರೂಪಿಸಿದರು. ಐಎಂಎ ಕಾರ್ಯದರ್ಶಿ ಡಾಕ್ಟರ್ ಸುಮನ್ ಹೆಗಡೆ ಸ್ವಾಗತ ಗೀತೆ ಹಾಡಿದರು. ಇಂದಿನ ವಿದ್ಯಾರ್ಥಿಗಳು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರತಿನಿತ್ಯ 4ರಿಂದ 6 ತಾಸು ಅದರಲ್ಲಿ ತಮ್ಮ ಸಮಯವನ್ನು ಹಾಳು ಮಾಡುತ್ತಿದ್ದಾರೆ ಎಂಬುದು ಅಧ್ಯಯನ ವರದಿಯಿಂದ ತಿಳಿದು ಬಂದಿರುವುದು ಆತಂಕ ಉಂಟು ಮಾಡಿದೆ ಎಂದು ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ ಹೇಳಿದರು.
ಈ ಹಿಂದೆ ಸುಮಾರು ಒಂದು 10 ದಿವಸದ ಹಿಂದೆ ಸಿರ್ಸಿನಲ್ಲಿ ಒಂದು ವೈದ್ಯರ ಕಾರ್ಯಕ್ರಮ ಆಗಿತ್ತು. ಅಲ್ಲಿ ಡಾಕ್ಟರ್ ಮೇಡಮ್ ಅವರು ಹೇಳಿದರು, ಸರ್ ನಾವು ನೀವು ಪೊಲೀಸ್ ಇಲಾಖೆ ಸೇರಿ ಒಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡೋಣ ಅಂತ. ನಾನು ಆಯಿತು ಮೇಡಮ್ ಹತ್ರ ಆಯಿತು ಮೇಡಮ್ ಹೇಳಿದೆ. ನಂತರ ನಾನು ನಮ್ಮ ಇನ್ಸ್ಪೆಕ್ಟರ್ ಹತ್ರ ಹೇಳಿದೆ, ಈ ಥರ IMAನವರು ನಮ್ಮ ಜೊತೆ ಸೇರಿ ಕಾರ್ಯಕ್ರಮ ಮಾಡ್ಬೇಕಂತಿದೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ. ನಮ್ಮ ಇನ್ಸ್ಪೆಕ್ಟರ್ ಆಮೇಲೆ ರೋಟರಿ ಅವರು, ಇನ್ನರ್ ವೀಲ್ನವರು ಮತ್ತು ಆಟೋ ರಿಕ್ಷಾದವರು ಎಲ್ಲರೂ ಸೇರಿಸಿ ಇವತ್ತೊಂದು ಇಷ್ಟೊಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿನ್ನೆ ಎಲ್ಲ ಮೊನ್ನೆ ಒಂದು ಸಭೆ ನಡೀತು ಸಿರ್ಸಿನಲ್ಲಿ. ಮಾತಾಡಬೇಡಿ ಯಾರು, ಎರಡೇ ನಿಮಿಷ ರೀ, ಎರಡೇ ನಿಮಿಷ ಮುಗಿಸ್ತೇವೆ, ಕ್ಲೋಸ್ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಿರ್ಸಿಯ ಸಾರ್ವಜನಿಕರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಸರ್ ದಯಮಾಡಿ ಹೆಲ್ಮೆಟ್ ಹಾಕ್ದವರಿಗೆ ಕ್ರಮ ತಗೊಳ್ಳಿ ಅಂತ. ಯಾಕಂತ ಹೇಳಿದ್ರೆ ನಾವು ಪ್ರತಿನಿತ್ಯ ನೋಡ್ತೇವೆ ಅಪಘಾತ ಪ್ರಕರಣಗಳು, ಹಾಸ್ಪಿಟ್ಲಲ್ಲಿ ತಲೆಗೆ ಏಟಾಗಿರ್ತದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾರೆ, ಇಲ್ಲಿಂದ ಮೇಜರ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಮತ್ತು ಸಾಯಂಕಾಲ ಆಗುವಾಗ ಡೆಡ್ ಬಾಡಿ ಬರ್ತದೆ. ಈ ನಾವು ಸಹ ವೈದ್ಯರೊಂದಿಗೆ ಸೇರಿ ಈ ಇಂಜೂರ್ನ ನೋಡಿ ನೋಡಿ ನಮಗೂ ಗೊತ್ತಾಗಿದೆ, ಕಿವಿನಲ್ಲಿ ಬ್ಲಡ್ ಬಂದರೆ ಮತ್ತೆ ಅವನು ವಾಪಸ್ ಬರೋದಿಲ್ಲ ಅಂತ ನಮಗೂ ಗೊತ್ತಾಗ್ತದೆ. ವಾಮಿಟ್ ಮಾಡಿದ್ರು ಸಹ ಅಷ್ಟೇ, ಇನ್ನು ಬರೋದಿಲ್ಲ ಅಂತ. ಡಾಕ್ಟ್ರ್ ಕೆಲವು ಸಿಂಪ್ಟಮ್ ಹೇಳ್ತಾರೆ, ಈ ಥರ ಇದ್ದರೆ ಕಷ್ಟ ಸರ್ ಅಂತ. ನಮಗೂ ಅದು ವೈದ್ಯರೊತ್ತಿಗೆ ಸೇರಿ ನೋಡಿ ನೋಡಿ ಅಭ್ಯಾಸ ಇದೆ. ಅದರಿಂದ ದಯಮಾಡಿ ನೀವೆಲ್ಲ ನಿಮ್ಮ ಮನೆಯವರಿಗೆ, ಸ್ನೇಹಿತರಿಗೆ ಹೇಳಬೇಕು, ಟೂ ವೀಲರಲ್ಲಿ ಪ್ರಯಾಣ ಮಾಡುವಾಗ ಹೆಲ್ಮೆಟನ್ನು ಧರಿಸಲೇಬೇಕು. ಈಗ ನೀವೆಲ್ಲ ಒಂದು ಡೆಮೋನ ನೋಡಿದ್ದೀರಿ, ಆರ್ಡಿನರಿ ಹೆಲ್ಮೆಟ್ ಯಾವ ಥರ ಇದೆ, ISI ಮಾರ್ಕಿನ ಹೆಲ್ಮೆಟ್ ಯಾವ ಥರ ಇದೆ ಅಂತ. ಆದ್ದರಿಂದ ನೀವು ನಿಮ್ಮ ಸಂಬಂಧಿಕರಿಗೆ ISI ಮಾರ್ಕಿನ ಹೆಲ್ಮೆಟನ್ನೇ ಧರಿಸಲಿಕ್ಕೆ ಹೇಳಬೇಕು. ಅದೇ ರೀತಿ ಈಗ ಮಾರ್ಚ್ನಲ್ಲಿ ಜಾತ್ರೆ ಇದೆ ಸಿರ್ಸಿನಲ್ಲಿ, ಲಕ್ಷಾಂತರ ಜನರು ಹೊರಗಡೆಯಿಂದ ಬರ್ತಾರೆ. ಅವರು ಅದರಲ್ಲಿ ಲಕ್ಷಾಂತರ ಜನರು ಟೂ ವೀಲರ್ಲೇ ಬರ್ತಾರೆ. ನಮ್ಮ ಸಿರ್ಸಿ, ಹಾವೇರಿ ಅಕ್ಕಪಕ್ಕದ ಊರಿನವರೆಲ್ಲ ಟೂ ವೀಲರಲ್ಲಿ ಬರ್ತಾರೆ.
ಅಖಿಲ ಹವ್ಯಕ ಮಹಾಸಭೆಯಿಂದ ಹವ್ಯಕ ಸಮಾಜದ ಪ್ರತಿಭೆಗಳ ಅನಾವರಣ, ಸಾಧನೆಗೆ ಸನ್ಮಾನ, ವಿದ್ಯಾ ಪ್ರೋತ್ಸಾಹ, ಧನ ವಿತರಣೆಯ ಕಾರ್ಯಕ್ರಮ ಜನವರಿ 21ರಂದು ನಗರದ ಲಯನ್ ಶಾಲೆಯ ಸಭಾಭವನದಲ್ಲಿ ಬೆಳಗ್ಗೆ 9:30ರಿಂದ ಸಂಜೆ 6ರ ತನಕ ನಡೆಯಲಿದೆ ಎಂದು ಮಹಾಸಭೆಯ ನಿರ್ದೇಶಕ ಶಶಾಂಕ್ ಹೆಗಡೆ ಶೀಗೇಹಳ್ಳಿ ತಿಳಿಸಿದರು. ಅವರು ಗುರುವಾರ ನಗರದ ಪುಗಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿ, ಈ ಬಾರಿಯ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಅನೇಕ ವಿಶೇಷತೆಗಳಿವೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಕಾಸರಗೋಡು, ಬೆಂಗಳೂರು ಜಿಲ್ಲೆಗಳಲ್ಲಿ ಪ್ರಾಂತ್ಯದ ಸ್ಪರ್ಧೆ ನಡೆಸಿ ಅಲ್ಲಿ ನಡೆದ ನಿಗದಿತ ಸ್ಪರ್ಧೆಯಲ್ಲಿ ವಿಜೇತರಾದವರನ್ನು ಬೆಂಗಳೂರಿನಲ್ಲಿ ನಡೆಯುವ ಪ್ರತಿಬಿಂಬ ಮೆಗಾ ಫೈನಲ್ಗೆ ಆಹ್ವಾನಿಸಿ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸುವ ಉದ್ದೇಶ ಮಹಾಸಭೆಯದಾಗಿದೆ. ಪ್ರಾಂತ್ಯವಾರು ಪ್ರತಿಬಿಂಬ ಭಗವದ್ಗೀತೆ, ಭಾವಗೀತೆ, ರಂಗೋಲಿ, ಸಂಪ್ರದಾಯ ಗೀತೆ, ಪಾಯಸ ಕುಡಿಯುವ ಸ್ಪರ್ಧೆಗಳಲ್ಲಿ ಪ್ರಥಮ, ದ್ವಿತೀಯ ಬಹುಮಾನ ಪಡೆದ ಸ್ಪರ್ಧಿಗಳನ್ನು ಬೆಂಗಳೂರಿನಲ್ಲಿ ನಡೆಯುವ ಪ್ರತಿಬಿಂಬ ಆಯ್ಕೆ ಮಾಡಲಾಗುತ್ತದೆ ಎಂದರು. 6 ವರ್ಷದ ಒಳಗಿನ ಮಕ್ಕಳಿಗೆ ಛದ್ಮವೇಷ, ಶ್ಲೋಕ ಪಠಣ, ಚೆಂಡು ಎಸೆತ, 7ರಿಂದ 12 ವರ್ಷದೊಳಗಿನ ಮಕ್ಕಳಿಗೆ 10ನೇ ಅಧ್ಯಯನದ 15 ಶ್ಲೋಕಗಳು, ಹಬ್ಬದ ಕುರಿತಾದ ಚಿತ್ರಕಲೆ, ಕೆರೆದಡ, 12ರಿಂದ 18 ವರ್ಷದವರೆಗೆ ಭಾವಗೀತೆ, ಅವಕಾಶ ಇರುವ ಸಂಪ್ರದಾಯ ಗೀತೆ, ಚುಕ್ಕಿ ರಂಗೋಲಿ, ಆರತಿ ತಟ್ಟೆ, ಪಾಯಸ ಕುಡಿಯುವ ಸ್ಪರ್ಧೆ ನಡೆಯಲಿದೆ. ಚಿತ್ರಕಲಾ ಸ್ಪರ್ಧೆಗೆ ಬಣ್ಣ ಸ್ಪರ್ಧಿಗಳೇ ತರಬೇಕು. ಮನೆಯಲ್ಲಿ ಹಲ್ವಾ, ಆರತಿ ತಟ್ಟೆ ತಯಾರಿಸಿ ತರಬಹುದು. ಎಲ್ಲ ಸ್ಪರ್ಧೆಗಳಿಗೆ ಹವ್ಯಕರಿಗೆ ಮಾತ್ರ ಅವಕಾಶ ಎಂದರು. ಅಂದು ಬೆಳಗ್ಗೆ 9:30ಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಮಹಾಸಭೆಯ ಉಪಾಧ್ಯಕ್ಷ RM Hegde Balesara ಅಧ್ಯಕ್ಷತೆ ವಹಿಸಲಿದ್ದಾರೆ. ಅತಿಥಿಗಳಾಗಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಸಮಾಜ ಸೇವಕ ಅನಂತಮೂರ್ತಿ ಹೆಗಡೆ, ಲಯನ್ಸ್ ಉಪಾಧ್ಯಕ್ಷ ಕೆಬಿ ಲೋಕೇಶ್ ಹೆಗಡೆ ಪ್ರಗತಿ ಭಾಗವಹಿಸುವವರು. ಬಳಿಕ ವಿವಿಧ ಸ್ಪರ್ಧೆಗಳು ಆರಂಭವಾಗಲಿದೆ. ಸಂಜೆ 4ಕ್ಕೆ ಭಾರ್ಗವ ಹೆಗಡೆ ತಂಡದಿಂದ ಸಿತಾರಾ ವಾದನ ನಡೆಯಲಿದ್ದು, ಸಮಾರೋಪ ಸಮಾರಂಭದಲ್ಲಿ ಮಹಾಸಭೆಯ ಉಪಾಧ್ಯಕ್ಷ ಶ್ರೀಧರ್ ಜೆ ಭಟ್ ಅಧ್ಯಕ್ಷತೆ ವಹಿಸುವವರು. ಅತಿಥಿಗಳಾಗಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಶಿವರಾಮ್ ಹೆಬ್ಬಾರ್, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲ್ ಕೃಷ್ಣ ವೈದ್ಯ, ಲಯನ್ಸ್ ಅಧ್ಯಕ್ಷ ಪ್ರಭಾಕರ್ ಹೆಗಡೆ ಭಾಗವಹಿಸಲಿದ್ದಾರೆ. ಇದೇ ವೇಳೆ ಮಕ್ಕಳ ತಜ್ಞೆ ಡಾಕ್ಟರ್ ಎನ್ಆರ್ ಹೆಗಡೆ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಾರಾಯಣ್ ಪಿ ಭಾಗವತ್, ಸೀತಾರ ವಾದಕ ಭಾರ್ಗವ ಹೆಗಡೆ ಶೀಗೆಹಳ್ಳಿ ಹಾಗೂ ಯಕ್ಷಗಾನ ಕಿಶೋರ ಕಲಾವಿದೆ ತುಳಸಿ ಹೆಗಡೆ ಅವಳನ್ನು ಸನ್ಮಾನಿಸಲಾಗುತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರತಿಬಿಂಬದ ಸಂಚಾಲಕ ವಿಎಂ ಹೆಗಡೆ ಹಲ್ಗೇರಿ, ಕೆಬಿ ಲೋಕೇಶ್ ಹೆಗಡೆ ಮುಂತಾದವರು ಇದ್ದರು.
ಸಂಗೀತ ಕೂಟ ಈ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅದೇ ರೀತಿ ಸಾಮಾನ್ಯ ವಿಭಾಗದ ಅಂದರೆ ಪುರುಷರು ಹಾಗೂ ಮಹಿಳೆಯರಿಗೆ ಸಾಮಾನ್ಯ ವಿಭಾಗ ಕಾಮನ್ ಆಗಿ 18 ವರ್ಷಕ್ಕೆ ಮೇಲ್ಪಟ್ಟಂಥ ಎಲ್ಲ ಸದಸ್ಯರಿಗೆ ಸವಿರುಚಿ ಹಲ್ವಾ ಕಾಂಪಿಟೇಷನ್ನು, ಸಂಪ್ರದಾಯ ಗೀತೆ 1ರಿಂದ 3 ಜನವರೆಗೆ ಭಾಗವಹಿಸಬಹುದು ಅದರೊಳಗೆ, ಹಾಗೂ ಚುಕ್ಕಿ ರಂಗೋಲಿ, ಆರತಿ ತಟ್ಟೆ, ಪಾಯಸ ಕುಡುಕ. ಇದರೊಳಗೆ ಸವಿರುಚಿ ಮತ್ತು ಆರತಿ ತಟ್ಟೆಯನ್ನು ಅವರು ಮನೆಯಲ್ಲೇ ಸಿದ್ಧಪಡಿಸಿಕೊಂಡು ಬರುವಂಥದ್ದು. ರಂಗೋಲಿ ಮತ್ತು ಪಾಯಸ ಹಾಗೂ ಸಂಪ್ರದಾಯ ಗೀತೆಯನ್ನು ನಾವು ಅಲ್ಲಿ ಬಂದು ನಾವು ಸ್ಪರ್ಧೆಯನ್ನು ಏರ್ಪಡಿಸ್ತೀವಿ. ಅಂತ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶದಿಂದ ಇದೇ ಬರುವ ಜನವರಿ 21ರಂದು ಭಾನುವಾರ ಲಯನ್ಸ್ ಸ್ಕೂಲ್ನಲ್ಲಿ ಹವ್ಯಕರಿಂದ ಹವ್ಯಕರಿಗಾಗಿ ಹವ್ಯಕರಿಗೋಸ್ಕರ ಎನ್ನುವ ಉದ್ದೇಶವನ್ನು ಇಟ್ಕೊಂಡು ಪ್ರತಿಬಿಂಬ ಕಾರ್ಯಕ್ರಮವನ್ನು ನಾವು ಈ ಸಲ ಇಟ್ಕೊಂಡಿದ್ದೇವೆ. ಇದು ನಮ್ಮ ಸಿರ್ಸಿ ತಾಲೂಕಿನಲ್ಲಿ ಎರಡನೇ ಸರಿ ಪ್ರತಿಬಿಂಬ ಕಾರ್ಯಕ್ರಮ ನಡೀತಾ ಇದೆ. ಹಿಂದಿನ ವರ್ಷದ ಸಹಿತ ಪ್ರತಿಬಿಂಬ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತ್ತು. ಈ ವರ್ಷ ಎರಡನೇ ಪ್ರತಿಬಿಂಬ ನಮ್ಮ ಸಿರ್ಸಿ ತಾಲೂಕು ಮಟ್ಟದಲ್ಲೂ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ಬೆಳಗ್ಗೆ 9:30ಕ್ಕೆ ಉದ್ಘಾಟನೆಗೆ ನಾವು ಭೀಮಣ್ಣ ನಾಯಕ್ ಶಾಸಕರು ಸಿರ್ಸಿಯವರನ್ನು ಆಹ್ವಾನಿಸಲಾಗಿದೆ. ಅವರು ಬರ್ತೀನಿ ಅಂತ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಅಧ್ಯಕ್ಷತೆಯನ್ನು ಆರ್.ಎಂ. ಹೆಗಡೆ ಬಾಳೆ ಸರ್, ಉಪಾಧ್ಯಕ್ಷರು ಅಖಿಲ ಹವ್ಯಕ ಮಹಾಸಭಾ ಇವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಗೌರವ ಉಪಸ್ಥಿತರಾಗಿ ಶ್ರೀನಿವಾಸ ಹೆಬ್ಬಾರ್ ಅವರು, ಅನಂತಮೂರ್ತಿ ಹೆಗಡೆ ಬ್ಯಾಗಿದ್ದೆ ಅವರು, ಕೆ.ಡಿ. ಲೋಕೇಶ್ ಹೆಗಡೆ ಅವರು ಉಪಸ್ಥಿತರಿದ್ದಾರೆ. ನಂತರ ಸ್ಪರ್ಧಾ ಸೌರಭ, ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು 10 ಗಂಟೆಯಿಂದ ನಾವು ನಡೆಸಲಿಕ್ಕಿದ್ದೇವೆ. 6 ವರ್ಷದ ಒಳಗಿನವರಿಗೆ ಛದ್ಮವೇಷ, ಶ್ಲೋಕ ಪಠಣ ಹಾಗೂ ಚೆಂಡು ಎಸೆತ, ಈ 3 ಸ್ಪರ್ಧೆ 6 ವರ್ಷದ ಒಳಗಿನ ಮಕ್ಕಳಿಗೆ. 7ರಿಂದ 12 ವರ್ಷದ ಅವರಿಗೆ ಭಗವದ್ಗೀತೆ 10ನೇ ಅಧ್ಯಾಯ 15 ಶ್ಲೋಕಗಳು.